ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ಊಟ ಆಯ್ತಾ ಎಲ್ಲಾರ್ದು? ಬೇಗ ಬೇಗ ಬಂದು ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ ಕನೆಕ್ಟ್ ಆಗಿ, ಹಾಗೆ ಕಮೆಂಟ್ ಮಾಡಿ. ಇವತ್ತಿನ ಟಾಪಿಕ್ ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. ಏನಿರ್ಬೋದು ಹೇಳಿ ನೋಡುವ. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ ಇವತ್ತಿನ ಒಗಟು. ಯಾರಾದರೂ ಬಿಡಿಸ್ತೀರಾ ಏನಿರ್ಬೋದು ಅಂತ? Hi, hello, welcome welcome. ಬನ್ನಿ ಬೇಗ ಬೇಗ ಲೈವ್ಗೆ ಬಂದು ಜಾಯ್ನ್ ಆಗಿ ಪ್ಲೀಸ್ ಎಲ್ಲರೂ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಗಟನ್ನು ಗೆಸ್ ಮಾಡಿ ಇವತ್ತು. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ ಏನಿರ್ಬೋದು? Any guesses? ಯಾರಾದರೂ ಗೆಸ್ ಮಾಡ್ತೀರಾ? Hi, hello, welcome welcome. ಬೇಗ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ. ಏನು ಮಾಡ್ತಾ ಇದ್ದೀರಾ? ಬೇಗ ಬೇಗ ಬಂದು ಜಾಯ್ನ್ ಆಗಿ. ಹಾಗೆ ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ? Hi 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 hi, welcome welcome. ಇವತ್ತಿನ ಟಾಪಿಕ್ ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. Hi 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 hi, welcome welcome. ಬನ್ನಿ ಬೇಗ ಬೇಗ ನಮ್ಮ ಲೈವ್ಗೆ ಜಾಯ್ನ್ ಆಗಿ ಪ್ಲೀಸ್. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರಿದು, ಎಲ್ಲಿಂದ? ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ ಒಮ್ಮೆ ವಿಸಿಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು. Darshan H S Gowda, hi beautiful queen, hello sir, how are you? ಊಟ ಆಯ್ತಾ? ಲೈಕ್ ಕೊಡಿ. ಹಾಗೆ ಏನು ಮಾಡ್ತಾ ಇದ್ದೀರಾ? ಇವತ್ತಿನ ಒಗಟನ್ನು ಗೆಸ್ ಮಾಡ್ತೀರಾ?
Welcome welcome. ಯಾರಿದು, ಎಲ್ಲಿಂದ? ಜೈಲಾಲ್ ಸಹ, ಹಾಯ್ ಸರ್, ಹಾಯ್. ಹೇಗಿದ್ದೀರಾ? ಊಟ ಆಯ್ತಾ ಎಲ್ಲಾರ್ದು? ಏನ್ ಮಾಡ್ತಾ ಇದ್ದೀರಾ? ಇವತ್ತಿನ ಪುಟ್ಟ ಬೆಟ್ಟ ಚಿಕ್ಕ ಚಂದಿರ ಗೆಸ್ ಮಾಡಿ ಯಾರಾದರೂ ಕಮೆಂಟ್ ಮಾಡಿ ಹಾಗೆ ಯಾರು ಎಲ್ಲಿಂದ ಅಂತ. Hi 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 hi, welcome welcome. ಬೇಗ ಬಂದು ಕನೆಕ್ಟ್ ಆಗಿ ಹಾಗೆ ಯಾರ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಯಾರಿದು? ಹಲೋ, thank you. Like ಕೊಟ್ಟರು ಯಾರೋ ಒಬ್ರು, thank you. Support ಮಾಡಿ ಹೀಗೆ ನಮ್ಮ ಚಾನಲನ್ನು. ಯಾರಿದು, ಎಲ್ಲಿಂದ ಕಮೆಂಟ್ ಮಾಡಿ ಪ್ಲೀಸ್. ನಮ್ಮ ಇವತ್ತಿನ ಒಗಟನ್ನು ಗೆಸ್ ಮಾಡಿ. ಯಾರಾದರೂ ಆನ್ಸರ್ ಮಾಡ್ಬೋದಾ ನಮ್ಮ ಟಾಪಿಕ್ಗೆ ಇವತ್ತು? ಹಾಯ್ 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 ಹಾಯ್, ಬನ್ನಿ ಬೇಗ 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 ಬಂದು ಕನೆಕ್ಟ್ ಆಗಿ ನಮ್ಮ ಲೈವ್ ಚಾನಲ್ಗೆ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ ಹಾಗೆ ಯಾರಿದು ಎಲ್ಲಿಂದ? Hi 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 hi, hello, welcome welcome to our live channel. ಹೊಸದಾಗಿ ನೋಡ್ತಾ ಇರೋರು ಲೈಕ್ ಕೊಡಿ, ಒಂದೇ ಒಂದು ಸಬ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು ಪ್ಲೀಸ್. ಬೇಗ ಬೇಗ ಬಂದು ಕನೆಕ್ಟ್ ಆಗಿ ಹಾಗೆ ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ನಮ್ಮ ಇವತ್ತಿನ ಟಾಪಿಕ್ನ ಗೆಸ್ ಮಾಡ್ತೀರಾ ಯಾರಾದರೂ ಆನ್ಸರ್ನ? ಹಲೋ, ಬನ್ನಿ ಬನ್ನಿ ಬೇಗ ಬೇಗ ಬಂದು ಬಂದು ಕನೆಕ್ಟ್ ಆಗಿ ಕಮೆಂಟ್ ಮಾಡಿ. ಯಾರಿದು ಎಲ್ಲಿಂದ? Hi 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 hi, hello, ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿಪಾ. ನಮ್ಮ ಟಾಪಿಕ್ನ ಗೆಸ್ ಮಾಡಿ ಯಾರಾದರೂ. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. Any guesses from anyone? Hi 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 hi, welcome welcome. ಬೇಗ ಬೇಗ ಬಂದು ಜಾಯಿನ್ ಆಗಿ ನಮ್ಮ ಲೈವ್ಗೆ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ.
ಯಾರಿದು, ಎಲ್ಲಿಂದ? Hi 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 hi, welcome welcome. ಯಾರಿದು, ಎಲ್ಲಿಂದ? ಕಮೆಂಟ್ ಮಾಡಿ. Hi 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 hi. ಊಟ ಆಯ್ತಾ ಎಲ್ಲಾರ್ದು? ಅಟ್ಲೀಸ್ಟ್ ಅದನ್ನಾದರೂ ಹೇಳ್ರಿ. ಟಾಪಿಕ್ ಗೆಸ್ ಮಾಡದೇ ಇದ್ರು ಪರವಾಗಿಲ್ಲ, ಕಮೆಂಟ್ ಮಾಡಿ ಏನಾದರೂ ಮಾತಾಡುವ. Welcome welcome. ಬೇಗ ಬೇಗ ಬಂದು ಕನೆಕ್ಟ್ ಆಗಿ. ಹಾಗೆ ಯಾರಿಂದ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಯಾರಿದು, ಎಲ್ಲಿಂದ? Hi hi hi, welcome welcome. ಯಾರಿದು, ಎಲ್ಲಿಂದ? ಊಟ ಆಯ್ತಾ ಎಲ್ಲಾರ್ದು? ಗೆಸ್ ಮಾಡಿ ನಮ್ಮ ಟಾಪಿಕ್ನ. Shanmukhappa K, hi sir, hi. ಊಟ ಆಯ್ತಾ? ಹೇಗಿದ್ದೀರಾ? ಎಲ್ಲಿಂದ ಇದು, ಎಲ್ಲಿಂದ? ಯಾವ ಊರು ನಿಮ್ಮದು? ಏನು ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಹಾಗೆ ಬೇಗ ಬೇಗ ಬಂದು ಕನೆಕ್ಟ್ ಆಗಿ ಪ್ಲೀಸ್. ಒಂದೇ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು. Hi hi hi, welcome welcome. ಯಾರಿದು? ಬೇಗ ಬೇಗ ಬಂದು ಕನೆಕ್ಟ್ ಆಗಿ. ಹಾಗೆ ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ, ಮಾತಾಡುವ. ಇದ್ದೀರಾ ಯಾರಾದರೂ? ಇವತ್ತಿನ ಟಾಪಿಕ್ನ ಗೆಸ್ ಮಾಡಿ ಯಾರಾದರೂ ನೋಡುವ. ಚಿಕ್ಕ ಬೆಟ್ಟದಲ್ಲಿ, ಸಾರಿ, ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. ಎನಿ ಗೆಸ್ಸಸ್? ಗೆಸ್ ಮಾಡ್ತೀರಾ ಯಾರಾದರೂ? Hi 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 hi, welcome welcome. Guess ಮಾಡಿ ಯಾರಾದರೂ ನಮ್ಮ ಟಾಪಿಕ್ನ ಇವತ್ತು ಆನ್ಸರ್ ಮಾಡಿ ಯಾರಾದರೂ. ಗೊತ್ತಿದೆಯಾ ಆನ್ಸರು ಯಾರಿಗಾದರೂ? ಸಬ್ ಕೊಡಿ, ಹಾಗೆ ಸಬ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು. ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು. ಊಟ ಆಯ್ತಾ ಎಲ್ಲಾರ್ದು? ಬೇಗ ಬೇಗ ಬಂದು ಕನೆಕ್ಟ್ ಆಗಿ ಕಮೆಂಟ್ ಮಾಡಿ ಯಾರು ಎಲ್ಲಿಂದ ಅಂತ.
ಇವತ್ತಿನ ಟಾಪಿಕ್ ನ ಗೆಸ್ ಮಾಡಿ, ಯಾರಾದರೂ ಆನ್ಸರ್ ಮಾಡಿ ನಮ್ಮ ಟಾಪಿಕ್ಗೆ ಇವತ್ತು. Any guesses? ಯಾರಿಗಾದ್ರೂ ಏನಾದರೂ ಐಡಿಯಾ ಇದೆಯಾ ಏನಿರ್ಬೋದು ಅಂತ? Hi hi hi, welcome welcome. ಬೇಗ ಬಂದು ಕನೆಕ್ಟ್ ಆಗಿ. ಯಾರಿದು, ಎಲ್ಲಿಂದ? ಹಾಯ್ ಹಾಯ್ ಹಾಯ್, ನಿಮ್ಮ ನಾಮಧೇಯವೇನು? ಯಾವ ಊರು ನಿಮ್ಮದು? ಏನು ಹೆಸರು ನಿಮ್ಮದು? ಬನ್ನಿ ಬೇಗ ಕನೆಕ್ಟ್ ಆಗಿ ಕಮೆಂಟ್ ಮಾಡಿ. ಮುಂದೆ ಬಂದು ಸಬ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು. ಅಂತರಾಳ ಲೈವ್ಗೆ ಜಾಯ್ನ್ ಆಗಿ ಎಲ್ಲರೂ ಬೇಗ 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 ಬಂದು ಜಾಯ್ನ್ ಆಗಿ, ಹಾಗೆ ಕಮೆಂಟ್ ಮಾಡಿಪ್ಪ ಯಾರಾದರೂ. ಯಾರು, ಎಲ್ಲಿಂದ, ಏನು ಹೆಸರು ಅಂತ ಕಮೆಂಟ್ ಮಾಡಿ. Hi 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 hi, hello, ಇದ್ದೀರಾ ಯಾರಾದರೂ? ಸುಮ್ಮನೆ ಕೇಳ್ತಾ ಇದ್ರೆ ನಾವು ಒಬ್ಬರೇ ಎಷ್ಟು ಅಂತ ಮಾತಾಡೋದು ಅಲ್ವಾ? ಏನಾದರೂ ಕ್ವಶನ್ ಕೇಳಿ, ಏನಾದರೂ ಉತ್ತರ ಅಥವಾ ನಮ್ಮ ಟಾಪಿಕ್ಗೆ ಗೆಸ್ ಮಾಡಿ ಆನ್ಸರ್ನ ನಮ್ಮ ಟಾಪಿಕ್ಗೆ. Hi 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 hi, welcome welcome. ಯಾರಿದು, ಎಲ್ಲಿಂದ? ಬೇಗ ಬೇಗ ಬಂದು ಲೈವ್ಗೆ ಜಾಯ್ನ್ ಆಗಿ. ಇವತ್ತಿನ ಟಾಪಿಕ್ ಬಗ್ಗೆ ಗೆಸ್ ಮಾಡಿ. ಯಾರಿಗಾದ್ರೂ ಉತ್ತರ ಗೊತ್ತಿದೆಯಾ ನಮ್ಮ ಟಾಪಿಕ್ ಬಗ್ಗೆ? ಕಮೆಂಟ್ ಮಾಡಿ ಬೇಗ ಬೇಗ. ಯಾರಿದು, ಎಲ್ಲಿಂದ, ನಿಮ್ಮ ನಾಮಧೇಯವೇನು?
ಬೇಗ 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 ಬಂದು ಜಾಯ್ನ್ ಆಗಿ, ನಮ್ಮ ಲೈವ್ಗೆ ಕನೆಕ್ಟ್ ಆಗಿ. ಹಾಗೆ ಲೈಕ್ ಕೊಡಿ, ಸಬ್ ಕೊಡಿ, ಸಪೋರ್ಟ್ ಮಾಡಿ ನಮ್ಮ ಅಂತರಾಳ ಚಾನಲನ್ನು. ನಿಮ್ಮ ಸಪೋರ್ಟ್ ನಮ್ಮಂಥ ಹೊಸಬರಿಗೆ ತುಂಬ ಅಂದರೆ ಇಂಪಾರ್ಟೆಂಟ್ ಆಗುತ್ತೆ. ಬೇಗ ಬೇಗ ಬಂದು ಜಾಯ್ನ್ ಆಗಿ. ಹಾಗೆ ಯಾರಿದು, ಎಲ್ಲಿಂದ ಕಮೆಂಟ್ ಮಾಡಿ ಪ್ಲೀಸ್. ಸುಮ್ಮನೆ ಕೇಳಿಸ್ಕೊಂಡು ಹೊಟ್ಟೋಗ್ಬಿಟ್ರೆ ನಮಗೂ ಬೇಜಾರಾಗಲ್ವಾ? ಏನು ಅಂತ ಮಾತಾಡಲಿ ಒಬ್ಳೆ. ಒಂದು ಕನೆಕ್ಟ್ ಆಗಿ ಹಾಗೆ ಕಮೆಂಟ್ ಮಾಡಿ. Hi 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 hi, welcome welcome. ಯಾರಿದು, ಎಲ್ಲಿಂದ? ಬನ್ನಿ ಬೇಗ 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 ಬಂದು ಬಂದು ಜಾಯ್ನ್ ಆಗಿ. ಯಾರು, ಎಲ್ಲಿಂದ ಕಮೆಂಟ್ ಮಾಡಿ ಪ್ಲೀಸ್. ಯಾರಿದು? Hi hi hi, welcome welcome. Discuss ಮಾಡುವ ಬನ್ನಿ ಇವತ್ತಿನ ಟಾಪಿಕ್ ಅನ್ನು ಗೆಸ್ ಮಾಡಿ ಯಾರಾದರೂ ಇವತ್ತಿನ ಟಾಪಿಕ್ ಬಗ್ಗೆ. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ, ಗೆಸ್ ಮಾಡಿ ಯಾರಾದರೂ ಉತ್ತರ ಏನು ಅಂತ. Hi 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 hi, welcome welcome. ಬೇಗ ಬೇಗ ಬಂದು ನಮ್ಮ ಲೈವ್ಗೆ ಜಾಯ್ನ್ ಆಗಿ. Hi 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 hi, connect ಆಗಿ ಹಾಗೆ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ? ಹಲೋ ಹಲೋ, ನಿಮ್ಮ ನಾಮಧೇಯವೇನು? ಇವತ್ತಿನ ಟಾಪಿಕ್ಕು ಯಾರಿಗಾದ್ರೂ ಗೊತ್ತಿದ್ರೆ ಆನ್ಸರ್ ಮಾಡಿ ಪ್ಲೀಸ್.
ಏನು ಏನು ಗೊತ್ತಿಲ್ವಾ? ಅಟ್ಲೀಸ್ಟ್ ಅದಕ್ಕಾದರೂ ಕಮೆಂಟ್ ಮಾಡಿ. ಬೇಗ ಬೇಗ ಬಂದು ಜಾಯ್ನ್ ಆಗಿ. ಹಾಗೆ ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಇವತ್ತಿನ ಟಾಪಿಕ್ ಬಗ್ಗೆ ಆನ್ಸರ್ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಏನಿರ್ಬೋದು ಉತ್ತರ ಅಂತ. ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ, ಏನಿದು? ಎನಿ ಗೆಸ್ಸಸ್? ಯಾರಾದರೂ ಗೆಸ್ ಮಾಡ್ತೀರಾ? ಕಮೆಂಟ್ ಮಾಡಿ. ಹಾಗೆ ಯಾರಿದು? Hello hello, hi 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 hi. ಬೇಗ ಬಂದು ಬಂದು ಜಾಯಿನ್ ಆಗಿ, ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ? Hi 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 hi, welcome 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 to our live. ಬೇಗ ಬೇಗ ಬಂದು ಕನೆಕ್ಟ್ ಆಗಿ ಒಂದೇ ಒಂದು ಲೈಕ್ ಕೊಡಿ. ನಿಮಗೆ ಇಷ್ಟ ಆದರೆ ಸಬ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು. ಏನಂತೀರಾ? ಯಾರಿಗೂ ಐಡಿಯಾ ಇಲ್ವಾ ಇವತ್ತಿನ ಟಾಪಿಕ್ ಬಗ್ಗೆ? ಏನಾದರೂ ಗೆಸ್ ಮಾಡಿ ಬೇಜಾರು ಮಾಡ್ಕೊ ಮಾಡಿ ಏನಾದರೂ ಯಾರಾದರೂ. Hi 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 hi, welcome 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 to our live. ಅಂತರಾಳ ಲೈವ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬೇಗ ಬೇಗ ಬಂದು ಜಾಯ್ನ್ ಆಗಿ, ಹಾಗೆ ಕಮೆಂಟ್ ಮಾಡಿ ಯಾರು ಎಲ್ಲಿಂದ ಅಂತ. Hi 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 hi, welcome welcome. ಯಾರಿದು, ಎಲ್ಲಿಂದ? Hello hello. ಬೇಗ ಬೇಗ ಬಂದು ಲೈವ್ಗೆ ಜಾಯ್ನ್ ಆಗಿ. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ ಒಮ್ಮೆ ವಿಸಿಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಒಂದೇ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಸಬ್ ಕೊಡಿ. ಇವತ್ತಿನ ಟಾಪಿಕ್ ಬಗ್ಗೆ ಏನಾದರೂ ಐಡಿಯಾ ಇದ್ದರೆ ಆನ್ಸರ್ನ ದಯವಿಟ್ಟು ಕಮೆಂಟ್ ಮಾಡಿ, ಏನಿರ್ಬೋದು ಉತ್ತರ ಅಂತ. Hello hello, hi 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 hi, welcome welcome. ಯಾರಿದು, ಎಲ್ಲಿಂದ?
ಹಲೋ ಹಲೋ, ಬೇಗ ಬೇಗ ಬಂದು ಜಾಯಿನ್ ಆಗಿ. ಹಾಗೆ ಯಾರಿದು, ಎಲ್ಲಿಂದ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನಿಮ್ಮ ಹೆಸರೇನು? ನಿಮ್ಮದು ಯಾವ ಊರು? ದಸರಾ ವೆಕೇಶನ್ ಸ್ಟಾರ್ಟ್ ಆಗಿದೆ. ಯಾರೆಲ್ಲ ಮೈಸೂರು ಕಡೆಗೆ ಹೋಗ್ತಾ ಇದ್ದೀರಾ, ಒಂದೇ ಒಂದು ಲೈಕ್ ಕೊಡಿ. Hi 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 hi, welcome welcome. ಯಾರೆಲ್ಲ ಮೈಸೂರಿಗೆ ಹೋಗ್ತಾ ಇದ್ದೀರಾ ಫ್ಲವರ್ ಶೋ ನೋಡೋಕ್ಕೆ, ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ಹೋಗಿ. ಹೇಗಿದೆ ನಮ್ಮ ಟಾಪಿಕ್ ಇವತ್ತು? ಯಾರಿಗಾದ್ರೂ ಆನ್ಸರ್ ಗೊತ್ತಾಗಿದೆಯಾ? ಕಮೆಂಟ್ ಮಾಡಿ ಪ್ಲೀಸ್, ಯಾರು ಎಲ್ಲಿಂದ ಅಂತ. Hi hi hi, welcome welcome. ಬೇಗ ಬೇಗ ಬಂದು ಕನೆಕ್ಟ್ ಆಗಿ. ಹಾಗೆ ಯಾರು ಎಲ್ಲಿಂದ ಅಂತ ಮೆಸೇಜ್ ಮಾಡಿ, ಕನೆಕ್ಟ್ ಆಗಿ. ಊಟ ಆಯ್ತಾ ಇಲ್ಲ ಅದು? Hi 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 hi, welcome welcome. Hi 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 hi, welcome welcome. ಯಾರಿದು, ಎಲ್ಲಿಂದ? ಕನೆಕ್ಟ್ ಆಗಿ ಕಮೆಂಟ್ ಮಾಡಿ. ಏನಾದರೂ ಐಡಿಯಾ ಇದೆ ಇವತ್ತಿನ ಟಾಪಿಕ್ ಬಗ್ಗೆ? ಬೇಗ ಬೇಗ ಬಂದು ಕಮೆಂಟ್ ಮಾಡಿ, ಯಾರು ಎಲ್ಲಿಂದ ಅಂತ. ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲನ್ನು. ಏನಿರ್ಬೋದು ಇವತ್ತಿನ ಟಾಪಿಕ್ನ ಉತ್ತರ? ಯಾರಾದರೂ ಗೆಸ್ ಮಾಡ್ತೀರಾ? ಚಿಕ್ಕ ಬೆಟ್ಟದಲ್ಲಿ, ಸಾರಿ, ಪುಟ್ಟ ಬೆಟ್ಟದಲ್ಲಿ ಚಿಕ್ಕ ಚಂದಿರ. ಎನಿ ಗೆಸಸ್? ಗೆಸ್ ಮಾಡ್ತೀರಾ ಯಾರಾದರೂ? Hi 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 hi.
Welcome, welcome, welcome to our live channel. ಅಂತರಾಳ ಲೈವ್ಗೆ ಸ್ವಾಗತ, ಸುಸ್ವಾಗತ. ಹ್ಮ್ ಹ್ಮ್. Hi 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 hi. Hi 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 Kaveri Putra, hi, ಹೇಗಿದ್ದೀರಾ? ಊಟ ಆಯ್ತಾ? Thank you like ಕೊಟ್ಟಿದ್ದಕ್ಕೆ. ನಾವು ಕೂಡ ನಿಮ್ಮ ಚಾನೆಲ್ನ ಸಬ್ ಮಾಡಿದ್ದೀವಿ. Thank you, thank you. ಏನಾದರೂ ಗೆಸ್ ಮಾಡ್ತೀರಾ ಇವತ್ತಿನ ಟಾಪಿಕ್ ಬಗ್ಗೆ? Hi hi, welcome welcome. ನಾವು ಕೂಡ ನಿಮ್ಮ ಚಾನೆಲ್ನ ಸಪೋರ್ಟ್ ಮಾಡಿದ್ದೀವಿ. ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಲಿಂಕನ್ನು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಏನಾದರೂ ಗೆಸ್ ಮಾಡ್ತೀರಾ ಇವತ್ತಿನ ಟಾಪಿಕ್ ಬಗ್ಗೆ? Hi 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 hi. ಏನಾದರೂ ಗೆಸ್ ಮಾಡ್ತೀರಾ ಇವತ್ತಿನ ಟಾಪಿಕ್ ಬಗ್ಗೆ? ಯಾರಾದರೂ ಗೆಸ್ ಮಾಡಿ ಏನಾದರೂ. ಹಲೋ ಹಲೋ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಯಾರಿದು ಎಲ್ಲಿಂದ ಗೆಸ್ ಮಾಡಿ ನಮ್ಮ ಟಾಪಿಕನ್ನು.
ಗೆಸ್ ಮಾಡಿ ಇವತ್ತಿನ ಟಾಪಿಕ್ ಅನ್ನ, ಯಾರಿದು, ಎಲ್ಲಿಂದ ಅಂತ. Hi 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 hi, welcome welcome. Guess ಮಾಡಿ ಯಾರಾದರೂ, ಯಾರು ಎಲ್ಲಿಂದ ಅಂತ. Hi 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 hi, like ಕೊಡಿ, ಹಾಗೆ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ ಅಂತ. ಅದು ಅದೇ ನೋಡಿ, ಹಿಮಾಲಯ ಪರ್ವತ ಫುಲ್ ಐಸು, ಮಳೆ ಬರ್ತಾ ಇದೆ. ಅಲ್ಲೇ ಸೈನಿಕರಿರೋದು, ಸೋಲ್ಜರ್ಸ್. ಬೇರೆಯವರು ನಮ್ಮ ದೇಶದ ಒಳಗಡೆ ನುಗ್ಗಿರ್ತಾರೆ ಅಂತ ಕಾಯ್ತಾ ಕೂತಿರ್ತಾರೆ. Hi hi, welcome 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 to our live. Guess ಮಾಡಿ ಇವತ್ತಿನ ಟಾಪಿಕ್ನ, ಏನು ಆನ್ಸರ್ ಇರ್ಬೋದು ಅಂತ ಗೆಸ್ ಮಾಡ್ತೀರಾ ಯಾರಾದರೂ? Any guesses? Guess ಮಾಡಿ, ಕಮೆಂಟ್ ಮಾಡಿ. ಅಲ್ಲೋಡ, ನೋಡ್ಕೋಬೋದು, ಟೆಲಿಸ್ಕೋಪಿಂದ ನೋಡ್ಕೋಬೋದು. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ? Hi hi hi, welcome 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 to our ಅಂತರಾಳ. ಅಂತರಾಳ ಲೈವ್ಗೆ ಬೇಗ ಬೇಗ ಬಂದು ಜಾಯ್ನ್ ಆಗಿ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ. ಯಾರಿದು, ಎಲ್ಲಿಂದ? ಹಾಯ್ ಹಾಯ್, ಗೆಸ್ ಮಾಡಿ ನಮ್ಮ ಟಾಪಿಕ್ನ ಇವತ್ತು. ಆನ್ಸರ್ ಮಾಡಿ ಯಾರಾದರೂ. ಏನು ಗೊತ್ತಾಗಿಲ್ವಾ? Any idea? Hi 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 hi. ನೋಡ್ಕೋ ಹಾಗೆ. ಬನ್ನಿ ಬನ್ನಿ ಬೇಗ ನಮ್ಮ ಲೈವ್ ಚಾನಲ್ಗೆ ಬೇಗ ಬೇಗ ಬಂದು ಕನೆಕ್ಟ್ ಆಗಿ ಕಮೆಂಟ್ ಮಾಡಿ ಪ್ಲೀಸ್. ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನೊಮ್ಮೆ ವಿಸಿಟ್ ಮಾಡಿ, ಕೊಟ್ಟು ಸಪೋರ್ಟ್ ಮಾಡಿ please please please. Hi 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 hi, welcome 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 to our channel ಅಂತರಾಳ. ಇದೊಂದು ಮೋಟಿವೇಶ್ನಲ್ ವಿಡಿಯೋ ಚಾನಲ್ ಆಗಿರುತ್ತೆ. ಬೇಗ ಬೇಗ ಬಂದು ಕನೆಕ್ಟ್ ಆಗಿ, ಹಾಗೆ ಕಮೆಂಟ್ ಮಾಡಿ. ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ ಪ್ಲೀಸ್.
Hi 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 hi. Hello hello. ಇದೀರಾ ಯಾರಾದರೂ? ಸುಮ್ಮನೆ ಕೇಳಿಸ್ಕೊತಾ ಇದ್ರೆ ಏನು ಅಂತ ಮಾತಾಡೋದು? ಕಮೆಂಟ್ ಮಾಡಿ, ಡಿಸ್ಕಸ್ ಮಾಡುವ ಇವತ್ತಿನ ಟಾಪಿಕ್ ಬಗ್ಗೆ. Hi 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 hi. Hello hello. Hi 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 hi. Welcome welcome. ಬನ್ನಿ ಬನ್ನಿ, ಬೇಗ ಕನೆಕ್ಟ್ ಆಗಿ. ಹಾಗೆ ಯಾರು ಎಲ್ಲಿಂದ ಅಂತ ಕಮೆಂಟ್ ಮಾಡಿ ಪ್ಲೀಸ್.